ಜಮುನಾಲಾಲ್ ಬಜಾಜ್ ಪ್ರಶಸ್ತಿ ವಿಜೇತ ತಗಡೂರು ರಾಮಚಂದ್ರರಾಯರ ಮನೆ ಇದು. ಕರ್ಮಯೋಗಿ ರಾಯರು ಮೊಮ್ಮಕ್ಕಳಿಗೆ ತನ್ನ ತಂದೆಯ ಮತ್ತು ತನ್ನ ಜೀವನ ಚರಿತ್ರೆಯನ್ನ ಕಥೆಯಾಗಿ ಹೇಳುತ್ತಿದ್ದಾರೆ.
ತಂದೆ ಇದ್ರು, ಅವರು ನಿಮಗೆ ತಾತ ಆಗಬೇಕು. ಅಲ್ಲಿ ಶಾನ್ಭೋಗರು ನಮ್ಮ ತಂದೆ, ಅದು ಜೀವನದ ಮಾರ್ಗ. ಆ ಊರಲ್ಲಿ ಜಮೀನು ಸಮೀನಿದೆ, ಅದರಲ್ಲಿ ಉತ್ಪತ್ತಿ ಆಗುತ್ತೆ. ಮತ್ತೆ ಅದನ್ನೆಲ್ಲ ತಗೊಂಡು ಚಾಮರಾಜನಗರ ತಾಲೂಕು ಕುಲೇರು ಅನ್ನೋ ಗ್ರಾಮಕ್ಕೆ ಹೋಗ್ತಾ ಇದ್ರು.
ಕನ್ನಡ ಓದಿ ಬರೆಯುವವರೆಗಿನ ವಿದ್ಯಾಭ್ಯಾಸ ಆದದ್ದು ಕುದೇರಿನಲ್ಲೇ.
ಅದು ನಮಗೆ ಪುರಾತನ ಮನೆ, ಪುರಾತನ ಗ್ರಾಮ.
2 1 2, 2 4, 2 3 6, 2 4 8, 2 5 10, 2 6, 2 7 14, 2 8 16, 2 9 18.
ನಾರಾಯಣಪ್ಪನವರು ಅಂತ ಅವರು ಬಹಳ ವಯಸ್ಸಾದವರು, ವೃದ್ಧರು. ಅವರಿಗೆ ರಾಮಾಯಣದಲ್ಲಿ ಬಹಳ ಆಸಕ್ತಿ. ರಾಮಾಯಣ ಪ್ರತಿ ವರ್ಷವೂ ಓದಿಸೋರು, ಒಳ್ಳೆ ಬೀದಿಯೊಳಗೆ ಪೆಂಡಾಲ್ ಗಿಂಡಾಲ್ ಹಾಕ್ಬಿಟ್ಟು ಬಹಳ ಜನಗಳನ್ನು ಸೇರಿಸಿ ರಾಮಾಯಣ ಓದಿಸೋರು. ಎಲ್ಲ ರಾಮಾಯಣ ಆದ್ಮೇಲೆ ಹೆಸರು ಬೇಳೆ, ಕಡಲೆ ಬೇಳೆ, ಪಾನಕ ವಗೈರೆ ಕೊಟ್ಟು ಜನಗಳನ್ನ ಸಂತೋಷಪಡಿಸಿ ದೇವರ ಮಂಗಳಾರತಿ ಮಾಡಿ ಎಲ್ಲರಿಗೂ ಮಂಗಳಾರತಿ ಕೊಟ್ಟು ಅವ್ರವ್ರ ಮನೆಗೆ ಹೋಗೋದಕ್ಕೆ ಅವಕಾಶ ಕಲ್ಪಿಸ್ಕೊಟ್ರು.
ನಿಮ್ ತಾಯಿ ನಿಮ್ ಎಷ್ಟನೇ ವಯಸ್ಸಿನಲ್ಲಿ ಕಾಲವಾದ್ರು ಹೇಳ್ತೀರಾ?
ತುಂಬ ಬಹಳ ಚಿಕ್ಕ ವಯಸ್ಸು ಅದು, ನಮಗೆ ವಯಸ್ಸು ಗೊತ್ತಾಗುವಾಗ. ನಮ್ಮ ತಂದೆ ಬರೀ ದರ್ಪದಲ್ಲಿ ಬೆಳೆದರು. ಆಮೇಲೆ ನಮ್ಮ ಮದುವೆ ಆದದ್ದು ನನ್ನ 10-12ನೇ ವರ್ಷದಲ್ಲಿ ಮದುವೆ ಆಯಿತು. ಮದುವೆ ಆದಮೇಲೆ ಮದುವೆ ಆದ ಹೆಂಡತಿ ಆ ಮನೆ ಅಡುಗೆ ಮನೆ ಯಜಮಾನ್ಗಿತ್ತಿ. ಅವರು ಯಜಮಾನ್ತನ ತಗೊಂಬಿಟ್ರು ಬಂದಮೇಲೆ. ಆಗ ನಮ್ಮ ಸಾಕ್ತಾ ಇದ್ದ ದೊಡ್ಡಮ್ಮ ಇದ್ರಲ್ಲ, ಅವರಿಗೆ ಆ ಜಾಗ ತಪ್ಪಿತು. ಅವರು ನಮ್ಮ ಹಾಗೆ ಅವ್ರು ಹೇಗೆ ಅವ್ರನ್ನೆಲ್ಲ ನೋಡ್ತಾರೋ ಹಾಗೆ ಅವ್ರ ಸ್ಥಿತಿ ಅದಾಯ್ತು.
ರಾಯರು ಅಕ್ಕ ಭಾವನೊಂದಿಗೆ ಮೈಸೂರಿಗೆ ಬಂದರು. ಮರಿಮಲ್ಲಪ್ಪನವರ ಸ್ಕೂಲಿನಲ್ಲಿ ಅವರ ಓದು ಪ್ರಾರಂಭವಾಯಿತು. ಕುದೇರಿನಲ್ಲಿ ರಾಯರಿಗೆ ಪುರಾಣ ಕೇಳುವ ಆಸಕ್ತಿ ಇತ್ತು. ಮೈಸೂರಿಗೆ ಬಂದ ಮೇಲೆ ನಾಟಕ ನೋಡುವ ಚಟ ಹೆಚ್ಚಾಯಿತು.
ವರದಾಚಾರಿ ಡ್ರಾಮಾ ಬಹಳ ಪವಿತ್ರವಾದದ್ದು, ಬಹಳ ಶ್ರೇಷ್ಠವಾದದ್ದು. ಆದ್ದರಿಂದ ಅಲ್ಲಿ 4 ಆಣೆಗೆ ಒಂದು ಚಾಪೆ ಸೀಟು, 4 ಆಣೆಗೆ, 4 ಆಣೆಗಿಂತ ಹೆಚ್ಚಿಗೆ ಕೊಡ್ತಿರ್ಲಿಲ್ಲ. ಕೊಟ್ಬಿಟ್ಟು ಆ ಸೀಟ್ ನೋಡ್ಕೊಂಡು ಅನೇಕ ನಾಟಕಗಳನ್ನ ನೋಡ್ಬಿಟ್ಟೆ. ವರದಾಚಾರ್ಯ ಬಂದು ಪಾಠ ಹಾಕೊಂಡ್ಬರೋರು, ಬಹಳ ಚೆನ್ನಾಗಿತ್ತು. ಆ ಪಾಠ ಮಾಡ್ಕೊಂಡು ಬರುವಾಗ ಮಹಾರಾಜರೇ ಬಂದ್ಬಿಟ್ರು ಏನೋ ಅನ್ನುವಷ್ಟು.
ಎಲ್ಲಿ ನೋಡಲು ಶೋಭಿಕುಂ
ಇದೇ ವರದಾಚಾರ್ಯರ ರತ್ನಾವಳಿ ಥಿಯೇಟರ್ ಇದ್ದ ಜಾಗ.
ಎಲ್ಲಿ ನೋಡಲು ಶೋಭಿಕುಂ ಅಲ್ಲಲ್ಲಿಯೋ ಎಲ್ಲಿ ನೋಡಲು ಶೋಭಿಕುಂ.
ನಂಜರಾಜ ಬಹದ್ದೂರ್ ಛತ್ರದಲ್ಲಿ ರಾಯರು ಒಂದು ಮದುವೆಗೆ ಹೋಗಿದ್ದರು.
ಹುಡುಗಿ ಹುಡ್ಕೊಂಡು ಹೋಗಲಿಲ್ಲ, ಅರಸಕರ್ ಬಂದಿತ್ತು, ನನ್ನಷ್ಟಕ್ಕೆ ನಾನು ಹೋಗಿದ್ದೆ. ಆ ಓಡಾಡೋದು ನೋಡಿ ಆ ಹುಡುಗಿ ಮದುವೆ ಆಗಬೇಕು ಅಂತ ಅನ್ನಿಸ್ತು, ಅದು ನಡೀಲಿಲ್ಲ.
ಈ ಭಾರತ ಪ್ರವಾಸದಿಂದಾಗಿ ರಾಮಾಯಣ ಮಹಾಭಾರತದಲ್ಲಿ ಬರುವ ಪಾತ್ರಗಳು ಸಜೀವವಾಗಿದ್ದಾರೆಂಬ ಭ್ರಮೆ ನಿರಸನವಾಯಿತು ರಾಯರಿಗೆ. ಮರಳಿ ಬಂದು ಬಿಟ್ಟರು ಮೈಸೂರಿಗೆ.
ಮನೆಗೆ ಹೋಗಲೇ ಇಲ್ಲ, ಮನೆ ಮಾತಿಲ್ಲ ಇನ್ನು. ನನ್ನಷ್ಟಕ್ಕೆ ನಾನು ವ್ಯಾಪಾರ ಮಾಡಿಕೊಂಡು ಅದರಿಂದ ಜೀವನ ಮಾಡ್ತಾ ಇದ್ದೆ.
ರಾಜ ತಗೋ, ರಾಣಿ ತಗೋ, ಒಂದೋ ರಾಣಿ ಮೇ. ಬುಗ್ರಿ ತಗೋ, ಗೋಳಿ ತಗೋ, ಒಂದೋ ರಾಣಿ ಮೇ. ಪುಸ್ತಕ ತಗೋ, ಪೆನ್ಸಿಲ್ ತಗೋ, ಒಂದೋ ರಾಣಿ ಮೇ.
ಜಿಲ್ಲೆನ್ ವಾಲ ಫೋಟೋ ಒಂದು ಕೊಡಿ.
ఒకటే ఒకటి ఉందండి, ఎవరికి చెప్పదండి, పోలీసు వాళ్ళు చూస్తే పట్టుకుంటారు.
ಅದ್ಮೇಲೆ ನಾನು ಕೊಂಡ್ಕೊಂಡೆ. ನಾನು ಕೊಂಡ್ಕೊಂಡು ಅಲ್ಲಿ ಸ್ಕೂಲ್ ಮಾಡ್ತಾ ಇದ್ದೆ. ಸರಿ, ಅಷ್ಟರಲ್ಲೇ ಕರ್ನಲ್ ದೇವರಾಜರು ಅವ್ರ ಸಾರೋಟಲ್ಲಿ ಬಂದು ಇಬ್ಬರು ಕುದುರೆ ಜವಾನ್ ಕುದುರೆ ಸವಾರನ್ನು ಕರ್ಕೊಂಡು ಬಂದು ನಮ್ಮ ಅಂಗಡಿ ಆ ಕಡೆ ಒಂದು ಈ ಕಡೆ ಒಂದು ಸವಾರ ನಿಲ್ಲಿಸ್ಬಿಟ್ರು. ಏನು ಮಾಡ್ತಾ ಇದ್ವಿ ಫೋಟೋ ಅಂತ ಮಾಡ್ತಾರೆ. ಎಲ್ಲ ಒಂದೊಂದು ಕಾಪಿ ತಗೊಂಬ, ಎಲ್ಲ ಎಷ್ಟಾಯಿತು? 15 ರೂಪಾಯಿ ಆಯಿತು. 15 ರೂಪಾಯಿ ಕೊಟ್ಟರು. ಮಾತೇ ಆಡಲಿಲ್ಲ, ಹೊರಟೋರು.
ತನ್ನ ಅಕ್ಕನ ಮಗು ಸತ್ತಿದೆ ಎಂಬ ಸುದ್ದಿ ಬಂದಾಗಲೂ ವಿಚಲಿತರಾಗಲಿಲ್ಲ ರಾಯರು. ತಿಲಕರ ಸಾವಿನ ಸಂಕೇತವಾಗಿ ಮಾಡುತ್ತಿರುವ ಮೆರವಣಿಗೆಯೇ ಮುಖ್ಯವಾಯಿತವರಿಗೆ.
ತಿಲಕ್ ನ್ಯಾಷನಲ್ ಯೂನಿಯನ್ ಮೆರವಣಿಗೆ ಆದ ನಂತರ ಅದರ ಮಾರನೇ ದಿವಸ ತಿಲಕ ನ್ಯಾಷನಲ್ ಯೂನಿಯನ್ ಅಂತ ಒಂದು ಸಂಘ ಮಾಡಿಕೊಂಡು ಅದು ಲ್ಯಾನ್ಸೋಮದ ಕೊನೆ ರೂಮಲ್ಲಿತ್ತು. ಅದೇ ಖದ್ದರ್ ಕೋಆಪರೇಟಿವ್ ಸೊಸೈಟಿ ತಗಡೂರಲ್ಲಿ 1925ರಲ್ಲಿ ಅಲ್ಲೊಂದು ಸೊಸೈಟಿ ಪ್ರಾರಂಭ ಆಯಿತು.
ರಾಯರೇ,
ಇದೇ ತಾನೇ ನಿಮ್ಮ ಕಾರ್ಯಕ್ಷೇತ್ರ?
ಹೌದು,
ನೀವು ನಿಮ್ಮ ಕೆಲಸ ಕಾರ್ಯ ಎಲ್ಲ ಆರಂಭ ಮಾಡಿದ್ದು.
ಇದೇ ಕ್ಷೇತ್ರ. ಆ ಬಂಡೆಗೆ ಇಂಥ ಜನರೇ ಬರಬೇಕು ಅಂತಿಲ್ಲ. ನಾನಾ ಜಾತಿ ಜನರೆಲ್ಲ ಬಂದು ಸೇರಿಕೊಂಡ್ರು. ಹಿಂದೂಗಳು ಸೇರಿದ್ರು, ಮುಸಲ್ಮಾನರು ಸೇರಿದ್ರು, ಹರಿಜನರು ಸೇರಿದ್ರು, ಸವರ್ಣ ಹಿಂದೂಗಳು ಸೇರಿದ್ರು. ಇದು ಧೀರೆ ಧೀರೆ ನಡೀತಾ ಇದೆ. ಊರೊಳಗಿಂದ ಬರೋದು ಹೋಗೋದು ಬರೋದು ಹೋಗೋದು ನೋಡಿ ಊರು ಮುಖಂಡಗಳಿಗೆ, ನಾಯಕರುಗಳಿಗೆ ಸ್ವಲ್ಪ ಅಸಮಾಧಾನ ಹೆಚ್ಚಾಯಿತು. ಅವರು ಅದಕ್ಕೆ ಏನು ಮಾಡಿದ್ರು ಅಂದರೆ, ಅವ್ರ ಕೋಪ ತೀರಿಸ್ಕೊಳ್ಳೋದಕ್ಕೆ ನನಗೆ ಬಹಿಷ್ಕಾರ ಹಾಕಿದ್ರು. ಊಟಕ್ಕೆ ಭಿಕ್ಷಾ ಭಿಕ್ಷಾ ತಂದು ಮಣ್ಣುಗಳಿಗೆ ಒಳಗೆ ಅಡುಗೆ ಮಾಡಿ ಊಟ ಮಾಡ್ತಾ ಇದ್ದೇನೆ. ಹುಡುಗ
ಏನ್ ಬೇಕು? ಏನ್ ಬೇಕು? ಏನ್ ಬೇಡ? ಏನ್ ಬೇಡ? ವಿದ್ಯೆಗೆ, ಶಾಲೆಗಳಲ್ಲಿ,
ಕಟೀಲು ಪತ್ರಿಕೆಯಲ್ಲಿ ಮುದ್ರಣ ಮಾಡೋನು ನಾನೇ, ಅದರ ಸಂಪಾದಕರು ನಾನೇ, ಅದರ ಪ್ರಚಾರಕರು ನಾನೇ ಆಗಿ ಆ ಪ್ರೆಸ್ಸಿನ ಕೆಲಸ ಪ್ರಾರಂಭ ಆಯಿತು.
ಸರ್ಕಾರ ನಿಮ್ಮ ಪತ್ರಿಕೆಗೆ ಮುಟ್ಗೋಲು ಹಾಕಿದೆ.
ಕಣಿಯರ ಪತ್ರಿಕೆಗೆ ಜಯವಾಗಲಿ, ಕಣಿಯರ ಪತ್ರಿಕೆಗೆ ಜಯವಾಗಲಿ, ಕಣಿಯರ ಪತ್ರಿಕೆಗೆ ಜಯವಾಗಲಿ, ಕಣಿಯರ ಪತ್ರಿಕೆಗೆ ಜಯವಾಗಲಿ.
ಕಣಿಯರ ಪತ್ರಿಕೆ,
ಕಣಿಯರ ಪತ್ರಿಕೆ,
ಕಣಿಯರ ಪತ್ರಿಕೆ, ಕಣಿಯರ ಪತ್ರಿಕೆ, ಕಣಿಯರ ಪತ್ರಿಕೆ, ಕಣಿಯರ ಪತ್ರಿಕೆ, ಕಣಿಯರ ಪತ್ರಿಕೆ, ಕಣಿಯರ ಪತ್ರಿಕೆ, ಕಣಿಯರ ಪತ್ರಿಕೆ, ಕಣಿಯರ ಪತ್ರಿಕೆ, ಕಣಿಯರ ಪತ್ರಿಕೆ, ಕಣಿಯರ ಪತ್ರಿಕೆ. ಕಣಿಯರ ಪತ್ರಿಕೆ, ಕಣಿಯರ ಪತ್ರಿಕೆ,
ಪತ್ರಿಕೆ ಕರಾಳ ಶಾಸಕ ವಿರುದ್ಧ ಸತ್ಯಾಗ್ರಹ, ಪತ್ರಿಕೆ ಕರಾಳ ಶಾಸಕ ವಿರುದ್ಧ ಸತ್ಯಾಗ್ರಹ, ಪತ್ರಿಕೆ ಕರಾಳ ಶಾಸಕ ವಿರುದ್ಧ ಸತ್ಯಾಗ್ರಹ, ಪತ್ರಿಕೆ ಕರಾಳ ಶಾಸಕ ವಿರುದ್ಧ ಸತ್ಯಾಗ್ರಹ.
ಸರ್ಕಾರವು ನಿಮ್ಮ ಪತ್ರಿಕೆಯನ್ನು ಮುಟ್ಟುಗೋಲು ಹಾಕಿದೆ.
ಕಣಿಯರ ಪತ್ರಿಕೆಗೆ ಜಯವಾಗಲಿ, ಕಣಿಯರ ಪತ್ರಿಕೆಗೆ ಜಯವಾಗಲಿ, ಕಣಿಯರ ಪತ್ರಿಕೆಗೆ ಜಯವಾಗಲಿ.
ಎಷ್ಟು ಮುಟ್ಟುಗೋಲಾದರೇನು, ಈ ಕಟ್ಟಿರುವೆಯ ಜಾತಿಯ ಮನುಷ್ಯ ತಾನು ಹಿಡಿದ ಪಟ್ಟನ್ನು ಬಿಡಲೇ ಇಲ್ಲ. ತನ್ನ ಮೈ ಬಟ್ಟೆಯ ಮೇಲೆ ಪೇಪರಿನ ವಿಷಯಗಳನ್ನೇ ಬರೆದುಕೊಂಡು ಬಂದು ನಿಂತರು. ಪಾಪ ಪೊಲೀಸಿನವರೇನು ಮಾಡುತ್ತಾರೆ?
ಜಯವಾಗಲಿ, ಜಯವಾಗಲಿ, ಜಯವಾಗಲಿ.
ಪತ್ರಿಕಾ ಶಾಸನಕ್ಕೆ ಧಿಕ್ಕಾರ, ರಾಷ್ಟ್ರಧ್ವಜ ನಿಷೇಧಕ್ಕೆ ಧಿಕ್ಕಾರ.
ಮೈಸೂರು ಸ್ಟಾರ್, ಮೈಸೂರು ಸ್ಟಾರ್, ಒಂದೇ ದಿನ 200 ಜನ ಹಿಂದೂಗಳು ಕ್ರೈಸ್ತರಾದರು. ಮೈಸೂರು ಸ್ಟಾರ್, ಮೈಸೂರು ಸ್ಟಾರ್, ಒಂದೇ ದಿನ 200 ಜನ ಹಿಂದೂಗಳು ಕ್ರೈಸ್ತರಾದರು.
ಮುದುವೇಡು ಕೃಷ್ಣರಾಯರ್ಕಿ, ಮುದುವೇಡು ಕೃಷ್ಣರಾವ್ ಕಿ.
ಅವ್ರ ಭಾಷಣ ಕೇಳಬೇಕು ಅಂತ ಕುತೂಹಲದಲ್ಲಿ ಎಲ್ಲ ಸೇರಿದ್ರು. ಅವರು ಭಾಷಣ ಮಾಡ್ತಾ ಮಾಡ್ತಾ ಪರದೇಶಿ ಬಹಿಷ್ಕಾರ ಅನ್ನೋದು ಹೇಳಿ ಶುರು ಮಾಡಿದ್ರು. ಆ ಬಟ್ಟೆಗೆಲ್ಲ ಸುಟ್ಟಾಕೊಳ್ಬೇಕು. ನಾನು ಹೋಗಿದ್ದೆ, ನನ್ನ ಬಟ್ಟೆ ಗಿಟ್ಟೆ ಬಿಡ್ತಂದ್ರೆ ನಾನು ಆ ಕಡೆ ಹಾಕಿದ್ದೆ.
ಗಾಂಧೀಜಿ ಕೆ, ಗಾಂಧೀಜಿ ಕೆ, ಗಾಂಧೀಜಿ ಕೆ.
ಗಾಂಧೀಜಿಯವರ ಹೋಮ್ ರೂಲ್ ಮತ್ತು ಹಿಂದೂ ಸ್ವರಾಜ್ ರಾಯರ ಮೇಲೆ ತುಂಬಾ ಪ್ರಭಾವ ಬೀರಿತು.
ನನಗೆ ಬೆಂಗಳೂರು ಹೋಗಲಿಕ್ಕೆ ರೈಲ್ವೆ ಚಾರ್ಜ್ ಇರಲಿಲ್ಲ. ಆಗ ನಮ್ಮ ಅಗರಂ ರಂಗಯ್ಯನವ್ರ ಹತ್ರ ಹೋಗಿ ಬೆಂಗಳೂರು ಹೋಗಬೇಕು ಅಂತ ಇದ್ದೀನಿ, ರೈಲ್ವೆ ಚಾರ್ಜ್ ಇಲ್ಲ, ದುಡ್ಡು ಅಂತ ಇಟ್ಕೊಂಡು ಅವರೊಂದು 10 ರೂಪಾಯಿ ಕೊಟ್ಟರು. ಆ ಕಾಲದಲ್ಲಿ ಅದು ಸಾಕಾಗಿತ್ತು.
ಗುರು ಸಂಘ ಶಿವಲಿಂಗ ಸತ್ಯ ಶರಣರ ಸಂಘ ವರಲಿಂಗ ಸಂಘ ಶರಣಾಗು ಬಸವಾನ ಸಂಘ ಶರಣಾಗು ಬಸವಾನ ಸಂಘ. ಮಾದೇವ ಮಲೆ ಮಾದ ನಿನ್ನಡಿಗೆ ಶರಣಯ್ಯ, ಮಾದೇವ ಮಲೆ ಮಾದ ನಿನ್ನಡಿಗೆ ಶರಣಯ್ಯ.
ಹಿಂದೂ ಸಮಾಜವನ್ನು ವಂಚಿಸಬೇಡಿ, ಹರಿಜನ ಒತ್ತಾಯ ಆಗಲೇಬೇಕು, ಅಸ್ಪೃಶ್ಯತೆ ಅಳಿಯಲೇಬೇಕು, ಸರ್ವರು ಒಂದೇ ಸಮಾನಾದ ಹಕ್ಕುಗಳನ್ನು ಅನುಭವಿಸಲೇಬೇಕು.
ಬಾಳೆಲ್ಲ ಹೋರಾಟ, ನಿಸ್ವಾರ್ಥ ಹೋರಾಟ, ಪರಹಿತಕ್ಕಾಗಿ ಲೋಕಸೇವೆಗಾಗಿ ಹೋರಾಟ. ಅವರ ಬಾಳಿನ ಬಹುಭಾಗ ಸತ್ಯಾಗ್ರಹ, ತುರಂಗವಾಸಗಳ ಕಣ್ಣಾಮುಚ್ಚಾಲಿಯಾಗಿ ಬಿಟ್ಟಿತು.
ಕಾಲು ಸತ್ಯವೇ, ಸರ್ಕಾರದ ಕೀಲು ಮುರಿಯುವುದು ಖಂಡಿತ. ಕಾಯ್ದೆಗಳು ಸತ್ಯವೇ, ಸರ್ಕಾರದ ಕೀಲು ಮುರಿಯುವುದು ಖಂಡಿತ. ಕಾಯ್ದೆಗಳು ಸತ್ಯವೇ, ಸರ್ಕಾರದ ಕೀಲು ಮುರಿಯುವುದು ಖಂಡಿತ.
ಬಿಡಿ ಬಿಡಿ, ನಡೆಯಿರಿ ಪೊಲೀಸ್ ಸ್ಟೇಷನ್ಗೆ, ಬಿಡಿ.
ಸರ್ಕಾರದ ಕೀಲು ಮುರಿಯುವುದು ಖಂಡಿತ. ಓ ಪೊಲೀಸರು ಬಿಟ್ಟು ಹೆಣ ಮೈಲಿಗೆ ಆಯ್ತು, ನಾವಿನ್ನು ಬಿಡೋದಿಲ್ಲ. ಕೆಳಗಿಳಿಸಿ, ಕೆಳಗಿಳಿಸಿ.
ನೆಮ್ಮದಿಯ ನಿದ್ದೆ ಕ್ಷಣವೂ ಇರಲಿಲ್ಲ. ತಗಡೂರಿನಲ್ಲಿ ಆಶ್ರಮಕ್ಕೆ ಯಾರೋ ಬೆಂಕಿ ಇಟ್ಟರೆಂಬ ಸುದ್ದಿ.
ನೀರಾಕಿ ರೊಟ್ಟಿ ಮಾಡಿ ಅದೇ ಬೆಂಕಿ ಒಳಗೆ ಸುಟ್ಟು ಅಲ್ಲೇ ಕೂತ್ಕೊಂಡು ಅದನ್ನು ತಿಂದು ಅಲ್ಲೇ ನೀರು ಕುಡ್ಕೊಂಡೆ.
ರಾಯರ ಸತ್ಯಾಗ್ರಹದಲ್ಲಿ ಎದುರಾಳಿಯ ಬಗ್ಗೆ ಆಳವಾದ ಸಹಾನುಭೂತಿ ಇತ್ತು, ನಿರ್ವೈರ ಭಾವನೆ ಇತ್ತು. ಸೋತರೂ ನಿರಾಶೆ ಇರಲಿಲ್ಲ.
ಆ ಬೂದಿ ಒಂದು ತಿಂಗಳು ತೆಗೀಬಾರ್ದು, ಯಾರು ಮುಟ್ಕೂಡ್ದು ಅಂತ ಅದಕ್ಕೆ ಕಾವಲು ಹಾಕ್ತದೆ. ಯಾಕೆ ಅಂದರೆ ಯಾವ ಮನುಷ್ಯ ಬೆಂಕಿ ಹಾಕಿ ಸುಟ್ಟರೋ ಅವರಿಗೆ ಸಂಪೂರ್ಣ ತೃಪ್ತಿ ಆಗಲಿ, ಅವರು ಆನಂದ ಪಡಲಿ ಅಂತ ಹೇಳಿ ಅದನ್ನು ನಿಲ್ಲಿಸಿದೆ. ಆ ಬೆಂಕಿ ಹಾಕಿದವರು ಯಾವುದೋ ಕೋಪ ಬಂದು ಬೆಂಕಿ ಹಾಕ್ಬಿಟ್ಟಿದ್ದಾರೆ. ಕೋಪ ಬಂದಾಗ ಇಂಥ ಕೆಲಸ ನಡೆಯುವುದು ಸಹಜ. ಆದರೆ ಅವನು ಒಳ್ಳೆಯ ಕೆಲಸಗಳನ್ನು ಬೇಕಾದಷ್ಟು ಮಾಡಿರ್ತಾನೆ, ಬರೀ ಕೆಟ್ಟ ಕೆಲಸಗಳೇ ಯಾರೂ ಮಾಡೋಲ್ಲ.
ತನ್ನ ಬಾಳನ್ನೇ ಒಂದು ಯಜ್ಞದಂತೆ ನಡೆಸುತ್ತಿರುವ ಈ ಕರ್ಮಯೋಗಿಗೆ ರಾಜಕೀಯ ಒಂದೇ ದೇಶದ ಕೆಲಸವಲ್ಲ, ದೇಶಕ್ಕೆ ಉಪಯೋಗವಾಗುವ ಎಲ್ಲ ಕೆಲಸವೂ ದೇಶ ಸೇವೆ ಎಂದೇ ನಂಬಿದ್ದರು. ಹಳ್ಳಿ ಹಳ್ಳಿಗೆ ಸ್ವರಾಜ್ಯ ಸಿಕ್ಕಬೇಕು, ವ್ಯಕ್ತಿ ವ್ಯಕ್ತಿಗೆ ಸ್ವರಾಜ್ಯದ ಅನುಭವ ಆನಂದ ದಕ್ಕಬೇಕೆಂಬ ಉದಾತ್ತ ವಿಚಾರಗಳ ಸ್ಫೋಟಕ ಗಣಿಯಾಗಿದ್ದರು ರಾಯರು.
ಒಂದು ಕಡೆಯಿಂದ 33 ಗ್ರಾಮ, 33 ಗ್ರಾಮದ ನಾಯಕರನ್ನೆಲ್ಲ ಸೇರಿಸಿ ನಾವು ವಾಪಸ್ ತಗೊಂಡ್ರೆ ನೀವು ಜಾತಿ ಒಳಗೆ ತಗೋಬೇಕು ಅಂತೇಳಿ ಮೊದಲು ಅವ್ರನ್ನ ಒಪ್ಪಿಸ್ಕೊಂಡೆ. ಯಾಕೆಂದ್ರೆ ವಾಪಸ್ ತಗೊಳ್ಳಲ್ಲ ಅಂದ್ಬಿಟ್ಟು ನಾ ಏನು ಮಾಡಿದೆ, ಅದು ವಾಪಸ್ ತಗೊಳಕ್ಕೆ ಒಪ್ಕೊಂಡ್ರು. ಒಂದು ದಿವಸ ಗೊತ್ತು ಮಾಡಿದೆ. ಕರ್ನಾಟಕದ ಕಾಂಗ್ರೆಸ್ನ ನಾಯಕರೆಲ್ಲ ಸಭೆ ಸೇರಿದ್ರು. ಅವರು ಸೇರಿ ಸತ್ಯಾಗ್ರಹ ಹೂಡಬೇಕು ಅಂತ ತೀರ್ಮಾನ ಮಾಡಿದ್ರು. ಆ ಸತ್ಯಾಗ್ರಹ ಶಬ್ದ ಕೇಳಿದ್ರೆ ಪೊಲೀಸರು ಬಂದು ಈ ನಾಯಕರನ್ನೆಲ್ಲ ಅರೆಸ್ಟ್ ಮಾಡ್ಬಿಟ್ರು. ಹೊಟ್ಟೆ ಹೋದ್ರು. ಅವ್ರ ಸತ್ಯಾಗ್ರಹ ಮುಗೀತು. ಆಮೇಲೆ ಹೀಗೇನಾದ್ರು ಆದರೆ ಸತ್ಯಾಗ್ರಹ ನೋಡ್ಕೋಬೇಕು ಅಂತ ನಾವು ಮೊದಲೇ ಮಾತಾಡಿ ನನ್ನ ಗುಂಪಲ್ಲಿ ಸೇರಲಿಲ್ಲ, ಹಾಗೆ ಉಳ್ಕೊಂಡೆ. ಆಮೇಲೆ ನಾನೇ ಒಂದು ತಿಂಗಳ ಕಾಲ ಸತ್ಯಾಗ್ರಹ ನಡೆಸಿದೆ.
ಕೋರ್ಟ್ನಲ್ಲಿ ಕೇಸ್ ನಡೀತಾ ಇತ್ತು. ಅದು ರಾಜದ್ರೋಹದ ಮೊಕದ್ದಮೆ. VKC Seetharama ಶಾಸ್ತ್ರಿಗಳು, ನವಜೀವನ ಪತ್ರಿಕೆಯ ಅಶ್ವತ್ಥನಾರಾಯಣರಾಯರು, ಅವರಿಬ್ಬರ ಮೇಲೆ ಮೊಕದ್ದಮೆ ನಡೀತಾ ಇತ್ತು. ಅವರಿಬ್ಬರು ನನಗೆ ಅತ್ಯಂತ ಸ್ನೇಹಿತರು. ಆ ಕೇಸ್ ನೋಡೋಣ ಅಂದ್ಬಿಟ್ಟು ಹೋದೆ. ಆದರೆ ಮೈ ಮೇಲೆಲ್ಲ ಬರ್ಕೊಂಡಿದ್ದೆ, ಮೈ ಮೇಲೆ, ಟೋಪಿ ಮೇಲೆ, ಪಂಚೆ ಮೇಲೆ, ಮೂರು ಕಡೆ ಬರೆದಿದ್ದೆ. ಆ ಮೂರು ಕಡೆ ಬರೆದಿದ್ದೆ. ಅದೇನೋ ಆ ಮ್ಯಾಜಿಸ್ಟ್ರೇಟ್ರಿಗೆ ಮನಸ್ಸು ತಡೀಲಿಲ್ಲ. ಕೋರ್ಟ್ನೊಳಗೆ ಬಂದು ನೋಡಿದು ಮುಖ ಎಲ್ಲ ಗಂಟು ಹಾಕೊಂಡು ಆ ಕೇಸನ್ನು ಅಡ್ಜಸ್ಟ್ ಮಾಡಿಬಿಟ್ಟು ಎದ್ದೊಟ್ಟೋದ್ರು.
ಮಾತರಂ.
ಸ್ವಾತಂತ್ರ್ಯ ನಮ್ಮ ಜನ್ಮಸಿದ್ಧ ಹಕ್ಕು. ಸ್ವಾತಂತ್ರ್ಯ ನಮ್ಮ ಜನ್ಮಸಿದ್ಧ ಹಕ್ಕು.
ಒಂದೇ
ಮೈಸೂರು ಗಾಂಧಿಗೆ, ಮೈಸೂರು ಗಾಂಧಿಗೆ, ಮೈಸೂರು ಗಾಂಧಿಗೆ. ವಸ್ತ್ರಾಪರಣ ಮಾಡಿದವರಿಗೆ, ವಸ್ತ್ರಾಪರಣ ಮಾಡಿದವರಿಗೆ.
ಬ್ರಿಟಿಷರೇ ಸ್ವಾತಂತ್ರ್ಯ ನಮ್ಮ ಜನ್ಮಸಿದ್ಧ ಹಕ್ಕು. ಬ್ರಿಟಿಷರೇ ಸ್ವಾತಂತ್ರ್ಯ ನಮ್ಮ ಜನ್ಮಸಿದ್ಧ ಹಕ್ಕು. ಬ್ರಿಟಿಷರೇ ಸ್ವಾತಂತ್ರ್ಯ ನಮ್ಮ ಜನ್ಮಸಿದ್ಧ ಹಕ್ಕು. ಬ್ರಿಟಿಷರೇ ಸ್ವಾತಂತ್ರ್ಯ.
ಸಿಂಹಕ್ಕೆ ವನರಾಜ್ಯ ಪಟ್ಟ ಯಾರೂ ಕಟ್ಟುವುದಿಲ್ಲ. ತಗಡೂರರ ದೇಶ ಸೇವೆಗೆ ಯಾವ ಸಂಘ ಸಂಸ್ಥೆಗಳ ಪಟ್ಟವೂ ಬೇಕಿರಲಿಲ್ಲ.
ಗ್ರಾಮದಾನಕ್ಕೆ, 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 ಭೂದಾನಕ್ಕೆ, ಭೂದಾನಕ್ಕೆ.
ಭಾರತ ಗ್ರಾಮಾಂತರ ರಾಜ್ಯ, ಇಡೀ ಭಾರತದೆಲ್ಲ ಗ್ರಾಮಾಂತರ. ಅಲ್ಲಿಗೆ ಸ್ವರಾಜ್ಯ ಬಂದರೆ ಸ್ವರಾಜ್ಯ ಬಂದ ಹಾಗೆ, ಅದಿಲ್ಲದೆ ಅವರ ಅಧೀನ, ಅವರ ಅಧೀನ, ಅಧೀನ ರಾಜ್ಯ ಆಗೋಯ್ತು, ಗ್ರಾಮ ರಾಜ್ಯ ಆಗೋಲ್ಲ.
ರಷ್ಯಾ, ಚೈನಾ ದೇಶಗಳ ಶಾಂತಿ ಸಂಧಾನ ಸಭೆಗಳಿಗೆ ರಾಯರು ಅಧ್ಯಕ್ಷರಾಗಿದ್ದರು. ಮೈಸೂರಿನಲ್ಲೊಂದು ಕಲ್ಯಾಣ ಮಂಟಪ ಕಟ್ಟಿಸಿ ಅದರ ಮೇಲ್ವಿಚಾರಣೆಯನ್ನು ಈಗಲೂ ನೋಡುತ್ತಿದ್ದಾರೆ. ವೆಂಕಟಕೃಷ್ಣಯ್ಯನವರ ಪ್ರತಿಮೆಯನ್ನು ಲ್ಯಾನ್ಸ್ಡೌನ್ ಬಿಲ್ಡಿಂಗ್ ಮುಂದಿನ ಪಾರ್ಕಿನಲ್ಲಿ ಪ್ರತಿಷ್ಠಾಪಿಸಿದರು. ತಗಡೂರಿನಲ್ಲಿ ಖಾದಿ ಕೇಂದ್ರವನ್ನು, ಹರಿಜನ ವಿದ್ಯಾರ್ಥಿ ನಿಲಯ, ಸರ್ವೋದಯ ಭವನ ಮೊದಲಾದವನ್ನು ಸ್ಥಾಪಿಸಿದ್ದಲ್ಲದೆ ಹೈಸ್ಕೂಲ್ ಒಂದನ್ನು ಕಟ್ಟಿಸಿ ಅಲ್ಲಿ ಗಾಂಧೀಜಿಯವರ ಪ್ರತಿಮೆಯೊಂದನ್ನು ಸ್ಥಾಪಿಸಿದರು. ಹೀಗೆ ನಾನಾ ಮುಖದಲ್ಲಿ ಇವರ ಸೇವೆ. ಇದಕ್ಕೆಲ್ಲ ರಾಯರಿಗೆ ಬೆಂಬಲಿಗರಾಗಿ ಪೋಷಕರಾಗಿದ್ದವರು ಬಾಂಬೆ ಇಂದ್ರಭವನದ ಬದರಿ ಪ್ರಸಾದರು, ಬೆಂಗಳೂರು ಉಡುಪಿ ಹೋಟೆಲಿನ ಜನಾರ್ದನಯ್ಯ, ಧರ್ಮಪ್ರಕಾಶ ಡಿ ಬನುಮಯ್ಯನವರು, ಮರಿಮಲ್ಲಪ್ಪನವರು, ಮೈಸೂರು ಪ್ರಿಂಟಿಂಗ್ ಪ್ರೆಸ್ಸಿನ ಶ್ರೀ GH ರಾಮರಾಯರು, ಹಾಗೆಯೇ MN ಜೋಯಿಸರು, ಅಗರಂ ರಂಗಯ್ಯನವರು, TV Srinivasarao ಮೊದಲಾದವರು.
ಇವರ ಸಾರ್ವಜನಿಕ ಜೀವನ ಮಾತ್ರವಲ್ಲ, ವೈಯಕ್ತಿಕ ಜೀವನವೂ ಸಹ ತೆರೆದ ಪುಸ್ತಕವಿದ್ದಂತೆ. ತಮ್ಮ ಮಗನ ಮದುವೆಗೆ ಹಣವಿಲ್ಲದೆ ಟ್ರಸ್ಟಿನಿಂದ 2500 ರೂಪಾಯಿ ಸಾಲ ಕೇಳಿದ್ದಕ್ಕೆ ಸಾಕ್ಷಿ ಈ ಪತ್ರ. ನಿಸ್ಪೃಹಸ್ಯ ತೃಣಂ ಜಗತ್ ಎಂಬಂತೆ ಯಾವುದನ್ನೂ ಲೆಕ್ಕಿಸದೇ ಇದ್ದ ರಾಯರನ್ನು ಜಮ್ನಾಲಾಲ್ ಬಜಾಜರ ಪ್ರಶಸ್ತಿಗೆ ಅವರ ಗೆಳೆಯರೆಲ್ಲ ಬಲವಂತದಿಂದ ಒಪ್ಪಿಸಿದರು. ಕುಲಂ ಪವಿತ್ರಂ ಜನನೀ ಕೃತಾರ್ಥ ವಿಶ್ವಂಭರ ಪುಣ್ಯವತೀ ಚತೇನ ಎಂಬಂತೆ ಅವರಿಗಲ್ಲದೆ ಮತ್ತಾರಿಗೆ ಈ ಸನ್ಮಾನದ ಅರ್ಹತೆ? ಅಲ್ಲೂ ರಾಯರು ಮಾತನಾಡಿದ್ದೇನು ಗೊತ್ತೇ? ಅಸ್ಪೃಶ್ಯತೆಯ ವಿರುದ್ಧ ನನ್ನ ಹೋರಾಟ, ವಿದ್ಯೆ ನಿರ್ವಂಚನೆಯಿಂದ ಎಲ್ಲರಿಗೂ ದಕ್ಕಬೇಕೆಂಬುದೇ ನನ್ನ ಸತ್ಯಾಗ್ರಹ. ಗ್ರಾಮ ಸ್ವರಾಜ್ಯ ಜಾರಿಗೆ ಬರಬೇಕು, ಇದೇ ಮಹಾತ್ಮ ಗಾಂಧೀಜಿ, ಆಚಾರ್ಯ ವಿನೋಬಾಜಿಯವರ ಕಲ್ಪನೆ. ಇದೇ ಭಾರತದ ಉದ್ಧಾರ ಮಂತ್ರ, ಇದೇ ನಾನು ನಂಬಿರುವ ಸೂತ್ರ.
ರಾಮಕೃಷ್ಣ ಹೆಗ್ಡೆಯವರು ಅಲ್ಲಿ ಪ್ರಮಾಣ ಮಾಡಿಸಿದ್ರು. ಅವರು ಮಾಡಿದ್ರು, ಅವರು ಮಾಡಿಸಿದ್ರು. ಆ 64ನೇ ಇಸ್ವಿಯಿಂದ ಇವತ್ತವರೆಗೂ ಸಮಯ ಕಾಲು ಹೋರಾಡಿ ಈ ಕರ್ನಾಟಕದಲ್ಲಿ ಪಂಚಾಯತ್ ರಾಜ್ಯ ಸ್ಥಾಪನೆ ಮಾಡೇ ಬಿಟ್ಟು.
ಬಲವಂತದಿಂದ ಹೊರಿಸಿದ ಸನ್ಮಾನಗಳ ಮಧ್ಯದಲ್ಲಿ ರಾಯರು ಅವಿಶ್ರಾಂತವಾಗಿ ದುಡಿದ ಈ ಸ್ವರಾಜ್ಯದ ಸೇನಾನಿ ಇಂದು ತನ್ನ ಮೊಮ್ಮಕ್ಕಳೊಡನೆ ಆನಂದದಿಂದ ಕಾಲ ಕಳೆಯುತ್ತಿದ್ದಾರೆ. ಮಗ ಸೊಸೆಯರ ಆದರದ ಶುಶ್ರೂಷೆಯಲ್ಲಿ, ಮೊಮ್ಮಗಳ ಕೈಯಿಂದ ಹಣ್ಣುಗಳ ರಸದೂಟದಲ್ಲಿ, ಕುಟುಂಬದವರೆಲ್ಲರೊಡನೆ ದೂರದರ್ಶನದ ವೀಕ್ಷಣೆಯಲ್ಲಿ, ಪುಟ್ಟ ಪಾಪನೊಡನೆ ನಕ್ಕು ನಲಿಯುತ್ತಿರುವ ಈ ಮೈಸೂರು ಗಾಂಧಿ ನಿಜಕ್ಕೂ ಧನ್ಯ ಜೀವಿ. ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಎನ್ನುತ್ತಾರೆ. ಆದರೆ ಈ ಪುಣ್ಯ ಪುರುಷನನ್ನು ಪಡೆದ ಕರ್ನಾಟಕ ಮಾತೆಯೇ ಧನ್ಯಳು.